ರಿಷಾ ಬಿಗ್‌ಬಾಸ್ ಮನೆಗೆ ಬರುತ್ತಿದ್ದಂತೆ ಗಿಲ್ಲಿಯ ಗಮನವೆಲ್ಲ ಕಾವ್ಯ ಮೇಲಿಂದ ರಿಷಾ ಕಡೆಗೆ ವಾಲಿದೆಯಾ ಅನ್ನೋ ಅನುಮಾನ ಮೂಡಿತ್ತು. ಇಬ್ಬರು ಅಷ್ಟು ಕ್ಲೋಸ್ ಆಗಿ ಕಾಣಿಸಿಕೊಂಡ್ರು. ಇದೀಗ ಇದೇ ಜೋಡಿ ಶತ್ರುಗಳಾಗಿ ಬಿಟ್ಟಿದ್ದಾರೆ. ಇಲ್ಲಿಯವರೆಗೆ ಅಶ್ವಿನಿ ಗೌಡ ಅಂದ್ರೆ ಕಾಲು ಕೆರೆದು ಜಗಳಕ್ಕೆ ಹೋಗೋರು ಅನ್ನೋ ಇಮೇಜ್ ಇತ್ತು. ಇದೀಗ ಈ ಇಮೇಜ್ಗೆ ರಿಷಾ ಹಾಗೂ ರಾಶಿಕಾ ಕೂಡ ಟಫ್ ಕಾಂಪಿಟೇಷನ್ ಕೊಡ್ತಿದ್ದಾರೆ. ರಿಷಾ ಅಂತೂ ಇದೀಗ ಗಿಲ್ಲಿ ಜೊತೆಗೇನೆ ಜಗಳಕ್ಕೆ ನಿಂತಿದ್ದು, ಕೈ ಎತ್ತಿ ಹೊಡೆಯೋ ಮಟ್ಟಕ್ಕೆ ಗಲಾಟೆ ಹೋಗಿದೆ. ರಿಷಾ ಸ್ನಾನಕ್ಕೆ ಹೋಗಿರುವಾಗ ಗಿಲ್ಲಿ ಬಕೆಟ್ ಕೊಡುವಂತೆ ಆಗಾಗ ಕೇಳಿಕೊಳ್ಳುತ್ತಾರೆ. ಬಕೆಟ್ ಕೊಡದಿದ್ದರೆ ಏನು ಮಾಡಬೇಕೆಂದು ತಿಳಿದಿದೆ ಎಂದು ಹೇಳುತ್ತಾರೆ. ಆದರೂ ರಿಷಾ ಯಾವ ರೀತಿಯಾದಂತಹ ರೆಸ್ಪಾನ್ಸ್ ಕೊಡದೇ ಇದ್ದಿದ್ದ ಕಾರಣ ಕೋಪಗೊಳ್ಳುವ ಗಿಲ್ಲಿ ರೂಮ್ಗೆ ತೆರಳಿ ರಿಷಾ ಬಟ್ಟೆಗಳನ್ನ ತಂದು ಬಾತ್ರೂಮ್ನ ಮೂಲೆಯಲ್ಲಿ ಹಾಕುತ್ತಾರೆ. ಬಾತ್ರೂಮ್ನಿಂದ ಹೊರಗೆ ಬರುತ್ತಿದ್ದಂತೆ ತಮ್ಮ ಬಟ್ಟೆ ರಾಶಿ ಕಂಡು ಕೋಪಗೊಳ್ಳುವ ರಿಷಾ ಗಿಲ್ಲಿಗೆ ಚೆನ್ನಾಗಿ ಬೈಯುತ್ತಾರೆ, ಹೊಡೆಯುತ್ತಾರೆ ಕೂಡ. ನಂತರ ರೂಮ್ ಒಳಗೆ ಹೋಗಿ ಗಿಲ್ಲಿಯ ಬಟ್ಟೆಗಳನ್ನು ಎಲ್ಲಾ ಕಡೆ ಹರಡಿ ಹಾಕುತ್ತಾರೆ. ರಿಷಾರ ಆತ್ಮೀಯ ಗೆಳತಿ ಅಶ್ವಿನಿ ಗಿಲ್ಲಿ ಮಾಡಿದ ಅಂದು ನೀನು ಕೂಡ ಮಾಡಬೇಡ ಅಂತ ಹೇಳ್ತಲೇ ಇದ್ರೂ ಕೂಡ ಕೇಳದ ರಿಷಾ ಎಲ್ಲವನ್ನ ಹರಡುತ್ತಾಳೆ. ಇಲ್ಲಿಗೆ ಜಗಳ ನಿಂತಿಲ್ಲ. ರೂಮ್ಗೆ ಬರೋ ಗಿಲ್ಲಿಯನ್ನ ತಡೆಯಲು ನೂಕಲು ಶುರು ಮಾಡುತ್ತಾಳೆ. ರಕ್ಷಿತಾ ಈ ಸಮಯದಲ್ಲಿ ಮೈ ಮುಟ್ಟಬೇಡಿ ಎಂದು ಹೇಳುತ್ತಲೇ ಇದ್ರೂ ಕೂಡ ಕೇಳದ ರಿಷಾ ಗಿಲ್ಲಿಯನ್ನ ನೂಕುತ್ತಲೇ ಇರುತ್ತಾಳೆ. ಈ ಜಗಳ ಎಲ್ಲಿಗೆ ತಲುಪುತ್ತೆ, ಗಿಲ್ಲಿ ಇದಕ್ಕೆ ಪ್ರತ್ಯುತ್ತರ ಕೊಡೋ ಯತ್ನ ಏನಾದ್ರೂ ಮಾಡ್ತಾರಾ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡ್ಬೇಕು.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.